ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಇಂದು ಸೌಂದರ್ಯಲಹರಿಯ 44ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ತನೋತು ಕ್ಷೇಮಂ ನಃ ತವ ವದನ ಸೌಂದರ್ಯಲಹರಿ ಪರೀವಾಹಸ್ತೋತಃ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರದ್ವಿಷಾಂ ವೃಂದೈರ್ಬಂದೀ ಕೃತಮಿವ ನವೀನಾರ್ಕಕಿರಣಂ. ತನೋತು ಕ್ಷೇಮಂ ನಃ ತವ ವದನ ಸೌಂದರ್ಯಲಹರಿ ಪರೀವಾಹಸ್ರೋತಃ ಸರಣಿರಿವ ಸೀಮಂತಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರದ್ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕಕಿರಣಂ. ತನೋತು ಕ್ಷೇಮಂ ನಃ ತವ ವದನ ಸೌಂದರ್ಯಲಹರಿ ಪರೀವಾಹಸ್ರೋತಃ ಸರಣಿರಿವ ಸೀಮಂತಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರದ್ವಿಷಾಂ ವೃಂದೈರ್ಬಂದೇ ಕೃತಮಿವ ನವೀನಾರ್ಕಕಿರಣಂ. ಈ ಸ್ತೋತ್ರದಲ್ಲಿ ಭಗವತ್ಪಾದರು ದೇವಿಯ ಬೈತಲೆಯ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ತವ ನಿನ್ನ ವದನ ಸೌಂದರ್ಯ ಲಹರಿ ಪರಿವಾಹ ಸ್ರೋತ ಸರಣಿರಿವ, ಮುಖ ಕಮಲದ ಸೌಂದರ್ಯದಿಂದ ಉಕ್ಕೇರಿ ಹರಿಯುವ ಸೌಂದರ್ಯದ ಅಲೆಗಳ ಪ್ರವಾಹದ ಮಾರ್ಗದಂತಿರ್ತಕ್ಕಂತಹ ಸೀಮಂತ ಸರಣಿ ನಿನ್ನ ಬೈತಲೆಯು, ಕಬರೀ ಭಾರತಿ ಮೃದ್ವಿಷಾಂ ನಿನ್ನ ಕೇಶರಾಶಿ ಎಂಬ ಕತ್ತಲೆಯ ರೂಪವಾದ ಪ್ರಬಲ ಶತ್ರುಗಳ ಬೃಂದೈಹಿ ಸಮೂಹಗಳಿಂದ ಬಂದೀಕೃತಮಿವ ಸೆರೆ ಹಿಡಿಯಲ್ಪಟ್ಟಿರ್ತಕ್ಕಂತಹ ನವೀನಾರ್ಕ ಕಿರಣಂ ಪ್ರಾತಃ ಕಾಲದ ಸೂರ್ಯನ ಕಿರಣವೋ ಎಂಬಂತಿರುವ ಸಿಂಧೂರಂ ಕುಂಕುಮ ಪರಾಗವನ್ನು ವಹಂತಿ ಅಂದರೆ ಧರಿಸಿದೆ. ಅಂತಹ ನಿನ್ನ ಸಿಂಧೂರಯುಕ್ತ ಬೈತಲೆಯು ನಹ ನಮಗೆ ಕ್ಷೇಮಂ ಶುಭವನ್ನು ತನೋತು ಉಂಟು ಮಾಡಲಿ ಅಂತ. ಅಂದರೆ ಹೇ ದೇವಿ, ನಿನ್ನ ವದನದ ಸೌಂದರ್ಯ ಲಹರಿಯು ನಮಗೆ ಕ್ಷೇಮವನ್ನುಂಟು ಮಾಡಲಿ. ಸಿಂಧೂರದಿಂದ ಅಲಂಕೃತವಾಗಿರ್ತಕ್ಕಂತಹ ನಿನ್ನ ಬೈತಲೆಯ ರೇಖೆ ಇದೆಯಲ್ಲ, ಅದು ಎಳೆಯ ಸೂರ್ಯನಂತೆ, ಬಾಲ ಸೂರ್ಯನಂತಿದೆ. ಇದು ನಿನ್ನ ಕಪ್ಪು ಕೂದಲಿನ ಅಂಧಕಾರದಲ್ಲಿ ಸೆರೆ ಹಿಡಿಯಲ್ಪಟ್ಟ ಸೂರ್ಯಕಿರಣಗಳೋ ಅನ್ನೋ ಹಾಗೆ ಇದೆ ಅಂತ. ಅಂದರೆ ಇಲ್ಲಿ ಆದಿಶಕ್ತಿ ಇದಳಲ್ಲ, ಅವಳು ಪ್ರಕೃತಿಯ ಒಂದು ಮುಖ, ಅವಳ ಒಂದು ಮುಖ ಆಕಾಶ. ಆದಿಶಕ್ತಿ ಪ್ರಕೃತಿಯ ಒಂದು ಮುಖ ಆಕಾಶ. ಅಲ್ಲಿಯ ಕಾರ್ಮೋಡಗಳೇ ದೇವಿಯ ಕೇಶರಾಶಿ, ಮಧ್ಯೆ ಮೂಡ್ತಕ್ಕಂತಹ ಕೋಲ್ಮಿಂಚುಗಳೇ ಬೈತಲೆಯಂತೆ ತೋರಿ ಮೋಡದ ಮಧ್ಯೆ ಇರ್ತಕ್ಕಂತಹ ಸೂರ್ಯನ ಕಿರಣಗಳನ್ನು ಹೋಲುವಂಗೆ ಇದೆ. ಅಂದರೆ ನೋಡಿ, ಅರ್ಥ ಮಾಡ್ಕೊಳ್ಳಿ, ದೇವಿಯ ಸೌಂದರ್ಯ ಇವುಗಳ ಮೂಲಕ ಹೊರಹೊಮ್ಮಿ ಇವುಗಳಿಗೆ ಸೌಂದರ್ಯವನ್ನು ಕೊಟ್ಟಿದೆ, ಒದಗಿಸಿದೆ. ಆ ಆಕಾಶದಲ್ಲಿ, ಅವಳ ಮುಖವೆಂಬ ಆಕಾಶದಲ್ಲಿ ಕಾರ್ಮೋಡಗಳೇ ದೇವಿಯ ಕೇಶರಾಶಿ. ಅಲ್ಲಿ ಮಧ್ಯೆ ಬೈತಲೆ ಇದೆಯಲ್ಲ, ಅದು ಕೋಲ್ಮಿಂಚುಗಳಂತೆ ಬೈತಲೆ ತೋರಿಸ್ತಾ ಇದೆ. ಆ ಮೋಡದ ಮಧ್ಯೆ ಸೂರ್ಯನ ಕಿರಣಗಳನ್ನು ಹೋಲುವಾಗೆ ಅವಳ ಸಿಂಧೂರ ಕಾಣಿಸ್ತಾ ಇದೆ ಅಂತ. ಭಕ್ತರ ಮನದಲ್ಲಿರ್ತಕ್ಕಂತಹ ಅಜ್ಞಾನವೆಂಬ ಅಂಧಕಾರವನ್ನು ದೂರ ಮಾಡಲಿಕ್ಕೆ ಮುನ್ನುಗ್ಗಿ ಬರ್ತಾ ಇರತಕ್ಕಂಥ ಬೆಳಕಿನ ಕಿರಣದ ಸಮೂಹದ ಪ್ರವಾಹದಂತೆ ಸಂಸಾರ ತಾಪತ್ರಯಗಳನ್ನ ಮರೆಸಿ ರಕ್ಷಿಸಿ ಆನಂದವನ್ನುಂಟು ಮಾಡಲು ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಭಗವತ್ಪಾದರು ಸೌಂದರ್ಯಲಹರಿಯ 44ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ನೋಡಿ ಹೇಗೆ ಇದು ನೋಡಿ, ಇದು ಒಂದು ಲಕ್ಷ್ಮೀ ಕಟಾಕ್ಷ ಮಂತ್ರ ಅಂತ ಹೇಳ್ಬೋದು. ಮತ್ತು ನಿಮಗೇನಾದ್ರು ನರಗಳ ಸಂಬಂಧ ಪಟ್ಟಂತಹ ಕಾಯಿಲೆ ಇದ್ದರೆ ಅದು ಕೂಡ ವಾಸಿಯಾಗುತ್ತೆ ಇದರಿಂದ. ಮತ್ತು ಈ ಶ್ಲೋಕವನ್ನು ಏನಂತಂದರೆ ನಾವು ದಿನಾನು ಹೇಳ್ಕೊಳ್ತಾ ಇದ್ದರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಒಂದು ನೀರು, ಆ ನೀರಿಗೆ ಒಂಚೂರು ಬೆಲ್ಲ ಹಾಕ್ಬಿಡಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದನ್ನು ತಾಯಿ ಮುಂದೆ ಇಟ್ಟು ದೀಪ ಹಚ್ಚಿದಾಗ ಅದನ್ನು ಈ ಶ್ಲೋಕವನ್ನು ಒಂದು 28 ಸಾರ್ತಿ ಹೇಳ್ತಾ ಬರ್ತಾ ಇದ್ದರೆ ನೀವು ಒಂದಿಷ್ಟು ದಿವಸ ಹೇಳಿ ಸಾಕು, ಒಂದು 48 ದಿನನೇ ಅಂದರೆ ನೀವು ಹೇಳ್ಕೊಳ್ತಾನೇ ಇರಿ, ಕೂದಲು ಉದುರ್ತಕ್ಕಂಥದ್ದು ಕಡಿಮೆ ಆಗಿ, ಯಾರಿಗೆ ಈಗಂತೂ ಕೂದಲು ಉದುರೋ ಸಮಸ್ಯೆ ತುಂಬ ಇದೆ, ಕೂದಲು ಉದುರ್ತಕ್ಕಂತಹ ಸಮಸ್ಯೆ ಕಡಿಮೆ ಆಗಿ ಕೂದಲು ಬೆಳೀತಕ್ಕಂಥದ್ದು ಆಗತ್ತೆ. ಇನ್ನು ಕಷ್ಟಗಳ ನಿವಾರಣೆ ಆಗಬೇಕು ಅಂದರೂ ಕೂಡ ಇದನ್ನು ಮಾಡಬಹುದು. ಲಕ್ಷ್ಮೀ ಕಟಾಕ್ಷ ಉಂಟಾಗಬೇಕು ಅಂದರೂ ಕೂಡ ಈ ರೀತಿಯಾಗಿ ಈ ಮಂತ್ರವನ್ನು ಹೇಳಿಕೊಂಡು ನೀವು ಹಣವನ್ನು ಪಡೆದುಕೊಳ್ಬಹುದು. ಜಗದಂಬಾರ್ಪಣಮಸ್ತು.